Bigg ಬಾಸ್ನ ಲೇಟ್ ನೈಟ್ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇದು ರಾತ್ರಿ ನಾಲ್ಕು ಗಂಟೆಗೆ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದರೆ ಎರಡು ಅವರು ಹಿಂದೆ ಅಥವಾ ಮುಂದೆ, ಆ್ಯಕ್ಚುಲಿ ಹಿಂದೆ ಇರುತ್ತೆ, ಎಡಿಟ್ ಮಾಡಿ ಹಾಕಿರ್ತಾರೆ ಆಯಿತಾ. ಆಲ್ರೆಡಿ ಮಲಗಿರ್ತಾರೆ, ಬಟ್ ಇದು ಲೇಟಾಗಿ ಎಡಿಟ್ ಮಾಡಿ ಹಾಕಿರ್ತಾರೆ. ಲೈವ್ ಅಂದರೆ ಕಂಪ್ಲೀಟಾಗಿ ಲೈವ್ ನಡೆಯೋದಿಲ್ಲ, ಇದು ಎಡಿಟ್ ಮಾಡಿ ಹಾಕಿರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ನೋಡಿ, ಫಸ್ಟು ತನಿಷಾ, ಕಾರ್ತಿಕ್ಕು ಮತ್ತು ವಿನಯ್ ಅವರು ವಿನಯ್ ಅವರು ಕಿಚನ್ನ ಕ್ಲೀನ್ ಮಾಡ್ತಾಯಿದ್ದಾರೆ ಕಂಪ್ಲೀಟಾಗಿ. ಅವಾಗ ಫಸ್ಟು ಅವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾರ್ಯಾರಪ್ಪ ಅಂದರೆ ತನಿಷಾ, ಕಾರ್ತಿಕ್ ಮತ್ತು ವಿನಯ್ ಅವರು ಸುಮ್ಮನೆ ಹಂಗೆ ಕ್ಯಾಶುವಲಾಗಿ ಮಾತಾಡ್ಕೊಂಡು ಕೂತಿರ್ತಾರೆ. ಅವರೆಲ್ಲ ಹೋದರು, ಹೋಗಿ ಮಲ್ಕೊಂಡ್ರು. ಮಲ್ಕೊಂಡು ಆದಮೇಲೆ ತನಿಷಾ ಮತ್ತು ಕಾರ್ತಿಕ್ ಅವ್ರು ನೋಡ್ಬೋದು ನೀವು ಎಷ್ಟೊತ್ತವರೆಗೂ ಕೂತ್ಕೊಂಡ್ರು ಅಂದರೆ ಕ್ಯಾಮ್ರಾ ಫುಲ್ ಫೋಕಸ್ ಮಾಡ್ತಾಯಿತ್ತು ಅವ್ರ ಕಡೆಯೇ. ನಾನು ನೋಡಿರೋ ಪ್ರಕಾರ ಒಂದು ಗಂಟೆ ಗಂಟ್ಲೆನೇ ಅಲ್ಲೇ ಫೋಕಸ್ ಇತ್ತು. ಅದು ಎಂಥ ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಫುಲ್ಲು ನೋಡ್ಬೋದು, ಕಾರ್ತಿಕ್ ಅವ್ರು ಇಲ್ಲಿದ್ದಾರೆ, ನಮ್ರತ್ ಅವ್ರು ಇಲ್ಲಿದ್ದಾರೆ. ಸ್ವಲ್ಪ ಸ್ವಲ್ಪ ಮ್ಯೂಟ್ ಮಾಡ್ತಾಯಿದ್ರು, ಮತ್ತೆ ಅನ್ಮ್ಯೂಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಕ್ಲಿಯರಾಗಿ ಕ್ಲಾರಿಟಿ ಸಿಗಲಿಲ್ಲ ಏನು ಮಾತಾಡ್ತಾ ಇದ್ದಾರಂತ. ಬಟ್ ಫನ್ನಾಗಿ ಮಾತಾಡ್ತಾಯಿದ್ರು, ಕೆಲವೊಂದು ಎಮೋಷ್ನಲ್ ಆಗಿ ಕೂಡ ಮಾತಾಡ್ತಾಯಿದ್ರು. ಬಿಗ್ ಬಾಸ್ ನನಗೆ ಒಂದು ಲೈನ್ ಕೇಳಿಸ್ತು, ಏನಪ್ಪ ಅಂದರೆ ಇನ್ನೇನು ಬಿಗ್ ಬಾಸ್ ಜರ್ನಿ ಮುಗಿಯುತ್ತೆ, ಆ ಒಂದು ಕೈ ಕಿಚ್ಚ ಸುದೀಪ್ ಅವರು ಎಡಗೈ ಮತ್ತು ಬಲಗೈ ಇಬ್ಬರ ಕೈ ಎಲ್ಲಿರುತ್ತೋ ಗೊತ್ತಿಲ್ಲ, ಯಾರ್ದು ಹೆಂಗಿರುತ್ತೆ, ಇದೊಂಥರ ಸಖತ್ ಥ್ರಿಲ್ಲಿಂಗ್ ಅಂತಲೇ ಹೇಳ್ಬೋದು. ಇನ್ನೂ ಹತ್ತು ದಿವಸದಲ್ಲಿ ಗೊತ್ತಾಗುತ್ತಲ್ಲ ರಿಸಲ್ಟು. ಅದೇ ಒಂದು ನನಗಂತೂ ಸಖತ್ ಕ್ಯೂರಿಯಾಸಿಟಿಯಿಂದ ಇದ್ದೀನಿ, ಕಾಯ್ತಾ ಇದ್ದೀನಿ, ಯಾರ ಕೈ ಹೋಗುತ್ತೋ ಏನು ಗೊತ್ತಿಲ್ಲ. ಎಲ್ಲರೂ ವಿನ್ ಆಗ್ಬೇಕು ಅನ್ನೋರೇ ಇಲ್ಲಿ ಅಂತ ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಡೇಟ್ ಮಾಡೋಣವಾ ಹಾಗೆ ಹಿಂಗೆ ಅಂತ ಅದು ಆ ಮಾತುಗಳು ನಡೀತಾ ಇರುತ್ತೆ ಸುಮ್ಮನೆ ಕಾಮಿಡಿಯಾಗಿ. ಪಾಪ ಇವ್ರು ಆ ಥರ ಏನು ಲವ್ ಗಿವ್ ಏನಿಲ್ಲ, ಜಸ್ಟ್ ಕಾಮಿಡಿ ಮಾಡ್ಕೊಂಡು ಹಿಂಗೆ ಕಾಲಹರಣ ಮಾಡ್ತಾಯಿದ್ದಾರೆ.